ನಮಸ್ಕಾರ. Praise the Lord Jesus. ಎಲ್ಲ ನನ್ನ ಪ್ರೀತಿಯ ದೇವಜನರೇ, ನನ್ನ ಪ್ರೀತಿಯ ಸಹೋದರಿ ಸಹೋದರ, ಹಿರಿಯರೇ, ಯೌವನಸ್ಥರೇ, ನಿಮ್ಮೆಲ್ಲರಿಗೂ ಮತ್ತೊಂದು ದಿನದ ದೇವರ ವಾಕ್ಯದ ಧ್ಯಾನದ ಅಭಿಷೇಕದ ಸಮಯಕ್ಕೆ ಸ್ವಾಗತ ಮಾಡುತ್ತಾ ಇದ್ದೇನೆ. ನೀವೆಲ್ಲರೂ ಚೆನ್ನಾಗಿದ್ದೀರೆಂದು ನಂಬುತ್ತಾ ನಿಮಗೆ ಕರ್ತನ ಶುಭವು ಕೃಪೆಯು ಈ ವಿಡಿಯೋದ ಮೂಲಕ ಲಭಿಸಲಿ. ನೀವು ನಿಮ್ಮ ಕುಟುಂಬವು ಈ ವಿಡಿಯೋ ಮೂಲಕವಾಗಿ ಧೈರ್ಯವನ್ನು ನಂಬಿಕೆಯನ್ನು ಹೆಚ್ಚಿಸಿಕೊಳ್ಳುವಂತಾಗಲಿ ಎಂದು ನಾನು ಬಯಸುತ್ತಾ ಇದ್ದೇನೆ. ನನ್ನ ಪ್ರಿಯ ದೇವಜನವೇ, ಈ ಲೋಕದಲ್ಲಿ ಅನೇಕ ವಿಧವಾದಂಥ ಭಯಗಳು ಮನುಷ್ಯರನ್ನು ಆಗಾಗ ಆವರಿಸಿಕೊಳ್ಳುತ್ತಿರುವುದು ಸತ್ಯ ಆಗಿದೆ. ಆ ಭಯಗಳಲ್ಲಿ ಕೆಲವರಿಗೆ ಎತ್ತರವಾದಂಥ ಸ್ಥಳದ ಭಯಗಳಾದರೆ, ಕೆಲವರಿಗೆ ಅಂಧಕಾರದ ಭಯಗಳು, ಕೆಲವರಿಗೆ ನೀರಿನ ಭಯ, ಇನ್ನು ಕೆಲವರಿಗೆ ಕ್ರೂರ ಮೃಗಗಳು, ಸರ್ಪಗಳು, ಕನಸುಗಳಲ್ಲಿ ಕಾಣಿಸಿಕೊಳ್ಳುವಂಥ ಕೆಲವು ಕೆಟ್ಟ ಕೆಟ್ಟ ಭಯಗಳು ಅವು ಕಾಡ್ತಾ ಇರ್ತದೆ. ಇನ್ನು ಕೆಲವರಿಗೆ ಅನಾರೋಗ್ಯದ ಭಯ ಕಾಡ್ತಾ ಇರ್ತದೆ. ಇನ್ನು ಕೆಲವರಿಗೆ ಅಯ್ಯೋ ಈ ಬಡತನ, ಈ ಕಷ್ಟ ಅಪ್ಪ ಅನ್ನುವಂಥ ಭಯ ಕಾಡ್ತಾ ಇರ್ತದೆ. ಇನ್ನು ಕೆಲವರಿಗೆ ಸಣ್ಣ ಸಣ್ಣ ಪ್ರಾಣಿಗಳು, ಜಿರಳೆ, ಅಲ್ಲಿ ಈ ಥರದ ಭಯಗಳು ಇರುತ್ತವೆ. ಆದರೆ ಈ ಎಲ್ಲ ಭಯಗಳು ನಮ್ಮಿಂದ ತೊಲಗಬೇಕಾದರೆ ದೇವರ ವಾಗ್ದಾನದ ಫಲ, ವಾಗ್ದಾನದ ಅಭಯ ನಮಗೆ ಗೊತ್ತಿರಬೇಕು. ಹಾಗಾದರೆ ದೇವರು ಇವತ್ತಿನ ಮಟ್ಟಿಗೆ ಮಾತನಾಡುವ ವಿಚಾರಗಳನ್ನು ನೀವು ಸ್ಪಷ್ಟವಾಗಿ ಕೇಳಿಸಿಕೊಳ್ಳಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಇದರಿಂದ ಮುಖ್ಯವಾದಂಥ ದೇವರ ವಾಕ್ಯ ಅಪೊಸ್ತಲರ ಕೃತ್ಯಗಳು ಅದರ 27ನೇ ಅಧ್ಯಾಯ 24, 25ನೇ ವಾಕ್ಯ. ಪೌಲನೇ, ಭಯಪಡಬೇಡ, ನೀನು ಚಕ್ರವರ್ತಿಯ ಮುಂದೆ ನಿಲ್ಲಬೇಕು. ಇದಲ್ಲದೆ ನಿನ್ನ ಸಂಗಡ ಈ ಹಡಗಿನಲ್ಲಿ ಪ್ರಯಾಣ ಮಾಡುವವರೆಲ್ಲರ ಪ್ರಾಣ ದೇವರು ನಿನ್ನ ಮೇಲೆ ದಯೆಯಿಂದ ಉಳಿಸಿಕೊಟ್ಟಿದ್ದಾನೆಂದು ನನ್ನ ಸಂಗಡ ಹೇಳಿದನು. ಆದುದರಿಂದ ಜನರೇ, ಧೈರ್ಯವಾಗಿರಿ, ನನಗೆ ಹೇಳಲ್ಪಟ್ಟ ಪ್ರಕಾರವೇ ಆಗುವುದೆಂದು ದೇವರನ್ನ ನಂಬುತ್ತೇನೆ ಎಂದು ದೇವರ ವಾಕ್ಯ ಹೇಳುವುದನ್ನು ನಾವು ನೋಡುತ್ತಾ ಇದ್ದೇವೆ. ಈ ವಾಕ್ಯದಿಂದ ನಿಮಗೆ ನಾನು ತಿಳಿಸುವಂಥ ವಿಚಾರ ಒಂದೇ, ವಾಗ್ದಾನ ಇರುವುದನ್ನು ಮರೆಯಬೇಡಿರಿ.
ವಾಗ್ದಾನ ಇರುವುದನ್ನು ಮರೆಯಬಾರದು. ಯಾವುದಾದರೂ ಒಂದು ಮಗುವಿಗೆ ತಂದೆ ತಾಯಿಗಳು ನೀನಿಲ್ಲೇ ಇರು, ನಾವು ಬರುತ್ತೇವೆ ಎಂದು ಹೇಳಿದರೆ ಆ ಮಗುವು ನಮ್ಮ ತಂದೆ ತಾಯಿ, ನನ್ನ ತಂದೆ ತಾಯಿ ಬಂದೇ ಬರ್ತಾರೆ, ನನಗೆ ನಂಬಿಕೆ ಇದೆ, ನಾನು ಭಯಪಡೋದಿಲ್ಲ ಎಂದು ಅಂದುಕೊಳ್ಳುತ್ತಾ ಇರುತ್ತದೆ. ಪ್ರಿಯ ದೇವಜನವೇ, ಮನುಷ್ಯರಾಗಿರುವಂಥ ನಮ್ಮನ್ನು ಅನೇಕ ವಿಧವಾದಂಥ ಭಯಗಳು ಕಾಡುವುದುಂಟು. ನಮಗಾಗಿ ಕಟ್ಟಿಸಿಕೊಂಡ ಮನೆಗಳು, ನಮಗಾಗಿ ಜೊತೆಯಲ್ಲಿರುವಂಥ ಜನಗಳು, ನಮಗೆ ಆಶ್ರಯವಾಗಿರುವಂಥ ಸ್ಥಳಗಳು, ಇವುಗಳಿಂದಲೇ ನಮಗೆ ಕೆಲವು ಸಾರಿ ಭಯ, ಆತಂಕಗಳು ಉಂಟು ಮಾಡುತ್ತವೆ. ನಮ್ಮ ಜೊತೆಗೆ ಬದುಕಿರುವಾಗ ಇದ್ದಂಥ ವ್ಯಕ್ತಿಯ ಧೈರ್ಯ ಆ ವ್ಯಕ್ತಿಯು ಮರಣಿಸಿದ ಮೇಲೆ ಭಯವಾಗಿ ಮಾರ್ಪಡುತ್ತದೆ. ನೋಡಿದ್ರ, ಅದೇ ಮನುಷ್ಯನಲ್ಲಿರುವಂಥ ವ್ಯತ್ಯಾಸ. ನಮ್ಮ ಜೊತೆಗೆ ಇದ್ದು ನಮಗೆ ಸ್ನೇಹಿತರಾಗಿ, ನಮಗೆ ಸಹಾಯಕರಾಗಿರುವಂಥವರು ನಮಗೆ ಬಲವಾಗಿರುತ್ತಾರೆ. ನಮಗೆ ವಿರೋಧಿಗಳಾದಾಗ ನಮ್ಮ ಬಲಹೀನವಾಗಿಬಿಡುತ್ತಾರೆ. ಖಂಡಿತವಾಗಿ ನಿಮ್ಮ ಸ್ನೇಹಿತರು ಕೆಲವರು ಇರ್ತಾರೆ, ಎಷ್ಟೋ ಸಹಾಯಕವಾಗಿ ಬಲವಾಗಿರುತ್ತಾರೆ, ನಿಮ್ಮ ಗುಟ್ಟುಗಳನ್ನೆಲ್ಲ ತಿಳಿದಿರುತ್ತಾರೆ. ಆದರೆ ಅವರು ನಿಮಗೆ ವಿರೋಧಿಗಳಾದಾಗ ನಿಮ್ಮ ಎಲ್ಲ ಗುಟ್ಟುಗಳನ್ನು, ನಿಮ್ಮ ಬಲವನ್ನು, ನಿಮ್ಮ ರಹಸ್ಯಗಳನ್ನು ತಿಳಿದುಕೊಂಡು ನಿಮಗೆ ಕಂಟಕವಾಗಿಬಿಡುತ್ತಾರೆ ಕೆಲವು ಸಾರಿ. ದೇವಜನವೇ, ನಾವು ನಂಬಿದಂಥ ಸ್ಥಳಗಳು, ಮನೆಗಳೇ ನಮಗೆ ಭಯದ ಸ್ಥಳಗಳಾದರೆ ಜೀವನ ಮಾಡೋದು ಹೇಗೆ? ಇವತ್ತು ನಾವು ಒಂದು ಭಾಗವನ್ನು ನೋಡಲಿಕ್ಕೆ ಹೋಗುತ್ತಾ ಇದ್ದೇವೆ. ಆ ಭಾಗ ಯಾವ ರೀತಿ ಯಾಕೆಂದರೆ, ಸುಮಾರು ದಿನಗಳು ಕೆಲವು ನೂರಾರು ಜನರು ಮೊದಲ ಶತಮಾನದ ಪೌಲನ ಕಾಲದಲ್ಲಿ ಸಮುದ್ರದಲ್ಲಿಯೇ ಉಳಿದು ಹೋಗಬೇಕಾಯಿತು. ಅನೇಕ ಭಯಗಳಿಂದ ಕೂಡಿದವರಾಗಿ 14 ದಿನ ಊಟವೇ ಮಾಡದೇ ಇದ್ದರಂತೆ. ಪೌಲನ ಜೊತೆಯಲ್ಲಿದ್ದವರು ಭಯದ ನಿಮಿತ್ತವಾಗಿ ರಾತ್ರಿ ಹಗಲು 14 ದಿನ ಊಟ ಮಾಡದೇ ಇದ್ದರು. ಇದರಲ್ಲೇನು ವಿಶೇಷತೆ ಇದೆ ಪಾಸ್ಟ್ರೇ? ಊಟ ಮಾಡದೇ ಇರೋದು ನಾವು ಕೂಡ ನಮ್ಮ ಮನೆಯಲ್ಲಿ ಜಗಳ ಮಾಡಿದಾಗ, ಕೋಪ ಮಾಡಿಕೊಂಡಾಗ, ವಿರೋಧಗಳು ಬಂದಾಗ, ನಷ್ಟಗಳಾದಾಗ, ಸಾವುಗಳು ಸಂಭವಿಸಿದಾಗ ಊಟ ಮಾಡದೇ ಇರ್ತೇವೆ ಅಂತ ನೀವು ಅಂದುಕೊಂಡಿರಬಹುದು. ದೇವಜನವೇ, ಆ ರೀತಿಯಾಗಿ ಭೂಮಿಯ ಮೇಲೆ ನಾವು ಊಟ ಮಾಡದೇ ಇರುವುದಕ್ಕೂ ನೀರುಗಳ ಮೇಲೆ ಊಟ ಮಾಡದೇ ಇರುವುದಕ್ಕೂ ವ್ಯತ್ಯಾಸ ಇದೆ. ನಿಮಗೆ ಗೊತ್ತಿದೆಯಾ? ನೀರುಗಳಲ್ಲಿ ಅವರು ಪ್ರಯಾಣ ಮಾಡುವಾಗ, ನೀರುಗಳಲ್ಲಿರುವಾಗ ಹಸಿವು ಅಧಿಕವಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಅವರು 14 ದಿನ ಊಟ ಮಾಡದೇ ಇರುವುದಕ್ಕೆ ಕಾರಣ ಅವರಲ್ಲಿದ್ದಂಥ ಭಯ.
ಅಷ್ಟೂ ಜನರು ಭಯಪಟ್ಟು ಭಯಪಟ್ಟು, ನಾನು ಹೇಳಿದ ಹಾಗೆ ಮರಣ ಭಯ ಇತ್ತು ಅವರಿಗೆ, ನೀರಿನ ಭಯ ಇತ್ತು ಅವರಿಗೆ, ಭವಿಷ್ಯದ ಭಯ ಇತ್ತು. ಇವತ್ತು ನಿಮ್ಮಲ್ಲಿಯೂ ಯಾವುದಾದರೂ ಒಂದು ಭಯ ನಿಮ್ಮನ್ನು ಕಾಡುತ್ತಲೇ ಇರಬಹುದು. ನಿಮ್ಮನ್ನು ಆ ಭಯವು ಕಾಡುತ್ತಿರುವಾಗ ದೇವರೊಂದು ಮಾತು ಹೇಳ್ತಾನೆ, ವಾಗ್ದಾನ ಇರುವುದರಿಂದ, ನಾವು ವಾಗ್ದಾನವನ್ನು ನಂಬಿರುವುದರಿಂದ ನಾವು ಭಯಪಡಬಾರದು ಎಂದು ದೇವರ ವಾಕ್ಯ ಹೇಳ್ತಾ ಇದೆ. ನಿಮ್ಮಲ್ಲಿ ನನ್ನಲ್ಲಿ ವಾಗ್ದಾನ ಇರುವುದನ್ನು ನಾವು ಮರೆಯಬಾರದು ಅಂತ ದೇವರ ವಾಕ್ಯ ಹೇಳ್ತದೆ. ಇಷ್ಟಕ್ಕೂ ವಾಗ್ದಾನ ಏನಪ್ಪ ಅಂತ ನೋಡುವಾಗ ಪೌಲನಿಗೆ ಈ ವಾಕ್ಯದಲ್ಲಿ ನಾವು ನೋಡುತ್ತಾ ಇದ್ದೇವೆ, ಪೌಲನೇ ಭಯಪಡಬೇಡ, ನೀನು ಚಕ್ರವರ್ತಿಯ ಮುಂದೆ ನಿಲ್ಲಬೇಕು. ಮುಂದೆ ನಡೆಯುವುದರ ಕುರಿತಾಗಿ ಹೇಳ್ತಾ ಇದ್ದಾರೆ, ಮುಂದೆ ನೀನು ನಿಲ್ಲಬೇಕು, ನಿನ್ನ ಸಂಗಡ ಇರುವಂಥ ಯಾರೂ ಹಡಗಿನಲ್ಲಿರೋರು ನಿನ್ನ ನಿಮಿತ್ತ ಯಾರೂ ಅವರು ಪ್ರಾಣ ನಷ್ಟ ಪಡೋದಿಲ್ಲ ಅಂತ ಹೇಳ್ತಾರೆ. ಈ ಮಾತನ್ನು ಪೌಲನು ನಂಬಿರುವುದರಿಂದ ಮುಂದೆ ನಿನ್ನ ಲೈಫಲ್ಲಿ ನಾನಿರ್ತೇನೆ, ನಾನು ಕಾಪಾಡ್ತೀನಿ, ನಿನ್ನ ಜೊತೆಯಲ್ಲಿರುವವ್ರನ್ನೂ ಕೂಡ ನಾನು ಕಾಪಾಡ್ತೀನಿ ಅಂತ ದೇವರು ವಾಗ್ದಾನ ಮಾಡಿದನು. ಆ ವಾಗ್ದಾನವನ್ನು ಪೌಲನು ನಂಬಿದ್ದರಿಂದ ಅವನು ಭಯಪಡಲಿಲ್ಲ. ಹಾಗಾದರೆ ಇವತ್ತು ಪೌಲ ಭಕ್ತನಿಗೆ ದೇವರು ವಾಗ್ದಾನ ಕೊಟ್ಟಂತೆ ನಿಮಗೂ ನನಗೂ ಕೂಡ ವಾಗ್ದಾನ ಕೊಟ್ಟಿದ್ದಾರಲ್ಲವ? ಆ ವಾಗ್ದಾನ ನನಗೆಂದು ನನ್ನ ಕುಟುಂಬಕ್ಕೆಂದು ದೇವರು ಮಾತಾಡಿದ್ದಾರೆಂದು ನಂಬಿದ್ದೀರಾ? ನಂಬದೆ ಹೋದರೆ ವಾಗ್ದಾನ ಕೆಲಸ ಮಾಡೋದಿಲ್ಲ. ಆದರೆ ನೀವು ನಂಬುವಾಗ ಆ ವಾಗ್ದಾನ ಕೆಲಸ ಮಾಡುತ್ತದೆ. ವಾಗ್ದಾನ ನಿಮಗಾಗಿ ಇರುವುದನ್ನು ಮರೆಯಬೇಡಿ. ಅದಕ್ಕೆ ದೇವರು ವಾಕ್ಯ ಹೇಳುತ್ತೆ, ಭಯಪಡಬೇಡಿ ಎಂಬುದಾಗಿ. ಈಗ ಪೌಲನು ಅವರಿಗೆ ಹೇಳುತ್ತಾ ಇದ್ದಾನೆ, ನನಗೆ ದೇವರು ವಾಗ್ದಾನ ಮಾಡಿರುವುದರಿಂದ ನೀವು ಭಯಪಡಬೇಡಿರಿ ಎಂದು ಅವರಿಗೆ ಧೈರ್ಯ ಹೇಳುತ್ತಿರುವುದನ್ನು ನೋಡುತ್ತಾ ಇದ್ದೇವೆ. ಒಬ್ಬ ಮನುಷ್ಯನ ಧೈರ್ಯ ನೂರಾರು ಜನರ ಜೀವಿತಕ್ಕೆ ಆಸರೆಯು ಆದರಣೆಯೂ ಆಯಿತು. ಇಷ್ಟಕ್ಕೂ ಆ ಒಬ್ಬನು ಹೇಳುವ ಮಾತನ್ನು ನಂಬೋದು ಹೇಗೆ? ಅದು ವಿಷಯ ಅಲ್ಲಿ. ಹಾಗೇನೆ ನಿಮಗೆ ನಂಬಿಕೆ ಇದೆ, ಆದರೆ ನಿಮ್ಮ ಮನೆಯವರು, ನಿಮ್ಮ ಸುತ್ತಲವರು ನಿಮ್ಮ ಮಾತಿನ ಮೇಲೆ ನಂಬಿಕೆ ಇಡೋದಿಲ್ಲ. ನೀವು ಹೇಳೋದೇನು, ನಾವಿಷ್ಟು ಜನ ಇದ್ದೀವಿ, ನೀನು ಒಬ್ಬನಿದ್ದೀಯ, ನಿನ್ನ ಮಾತು ನಾವು ನಂಬೇಕಾ? ನಿಮ್ಮ ದೇವರ ಮಾತು ನಂಬೇಕಾ? ನಿನಗೆ ಕೊಟ್ಟಿರೋ ಮಾತು ನಂಬೇಕಾ ನಾವು ಅಂತ ಹೇಳ್ತಾರೆ.
ನಂಬಿಕೆಯಲ್ಲಿ ದೃಢವಾಗಿದ್ದಂಥ ಪೌಲನು ಏನು ಮಾಡ್ತಾನೆ ಅನ್ನೋದು ನಾವು ಸ್ವಲ್ಪ ಟೆಕ್ಸ್ಚುಯಲ್ ಆಗಿ, ಅಂದರೆ ವಾಕ್ಯದ ನಂತರದ ವಾಕ್ಯವನ್ನು ಧ್ಯಾನ ಮಾಡೋಣ. ಈ ಮಧ್ಯಕಾಲದಲ್ಲಿ ನೀವು ಗಮನಿಸ್ತಾ ಇರ್ತೀರಾ, ನಾನು ಪ್ರಸಂಗ ಮಾಡೋದನ್ನು ಕೇವಲ ಒಂದು ರೀತಿಯಾದಂಥ ಪ್ರಸಂಗಗಳನ್ನು ಮಾಡೋಕ್ಕೆ ಇಷ್ಟಪಡಲ್ಲ. ಕೆಲವು ದಿನಗಳು ನಾನೇನು ಮಾಡ್ತೇನೆ, ಟಾಪಿಕಲ್ ಮೆಸೇಜಸ್, ಅಂದರೆ ಒಂದು ವಿಷಯ ಆಧಾರಿತವಾಗಿ, ಇನ್ನು ಕೆಲವು ಇತಿಹಾಸಾಧಾರಿತವಾಗಿ, ಇನ್ನು ಕೆಲವು ವಾಕ್ಯ ಆಧಾರಿತ ಟೆಕ್ಸ್ಚುವಲ್ ಆಧಾರಿತವಾಗಿ, ಎಕ್ಸ್ಪಾಸಿಟರಿ ಆಗಿ, ಅಂದರೆ ಇದು ಮೆಸೇಜ್ಗಳಲ್ಲಿ ವಿಧ ವಿಧವಾದ ಮೆಸೇಜ್ಗಳಿದೆ, ಅದನ್ನು ಕೊಡ್ತಾ ಇದೆ. ಕಳೆದ ದಿನಗಳಲ್ಲಿ ನೀವು ಕೆಲವು ಮೆಸೇಜನ್ನು ಕೇಳಿಸ್ಕೊಂಡಿದ್ದೀರಾ. ಇವತ್ತಿನ ವಾಕ್ಯ ನಾವು 27ನೇ ಅಧ್ಯಾಯ 10ನೇ ವಚನದಿಂದ ಬರೋಣ. 10ನೇ ವಚನ ಈ ರೀತಿಯಾಗಿ ಹೇಳುತ್ತದೆ, ಪೌಲನು, ಜನರೇ, ಈ ಪ್ರಯಾಣದಿಂದ ಸರಕಿಗೂ ಹಡಗಿಗೂ ಮಾತ್ರವಲ್ಲದೆ ನಮ್ಮ ಪ್ರಾಣಗಳಿಗೂ ಕಷ್ಟವೂ ಬಹು ನಷ್ಟವೂ ಸಂಭವಿಸುವುದೆಂದು ನನಗೆ ತೋರುತ್ತದೆ ಎಂದು ಅವರನ್ನು ಎಚ್ಚರಿಸಿದನು. ನೋಡಿ, ದೇವರ ಮಕ್ಕಳು ಮೊಟ್ಟ ಮೊದಲನೇದಾಗಿ ಪಾಪದ ಕೃತ್ಯಗಳಾಗಿರಬಹುದು, ಅವಿಧೇಯತ್ವ ಕಾರ್ಯಗಳಾಗಿರಬಹುದು, ಗುಣಗುಟ್ಟುವಿಕೆ ಆಗಿರಬಹುದು, ತಪ್ಪಾದ ತೀರ್ಮಾನಗಳಾಗಿರಬಹುದು ಮಾಡುವಾಗ ದೇವರು ವಾಕ್ಯದ ಮೂಲಕವಾಗಿಯೂ ವ್ಯಕ್ತಿಗಳ ಮೂಲಕವಾಗಿಯೂ ಎಚ್ಚರಿಸುತ್ತಾರೆ. ಅನೇಕರು ಆ ಎಚ್ಚರಿಕೆಗೆ ಕಿವಿಗೊಡುವುದಿಲ್ಲ. ಪೌಲ ಭಕ್ತನು ಆ ಹಡಗಿನಲ್ಲಿ ಪ್ರಯಾಣ ಮಾಡುತ್ತಿರುವ ಎಲ್ಲರಿಗೂ ಈ ಮಾತನ್ನು ಹೇಳುತ್ತದೆ, ಈ ಪ್ರಯಾಣದಿಂದ ಸರಕು, ಹಡಗು, ನಮ್ಮ ಪ್ರಾಣಕ್ಕೂ ಬಹು ಕಷ್ಟವು ಬಹು ನಷ್ಟವೂ ಸಂಭವಿಸುತ್ತದೆ ಎಂದು ನನಗೆ ತೋರುತ್ತದೆ ಎಂದು ಹೇಳಿದ್ದನ್ನು ನಾವು ನೋಡುತ್ತಾ ಇದ್ದೇವೆ. ಆದರೆ ಈ ಕ್ಯಾಪ್ಟನ್ ಇರ್ತಾನಲ್ವಾ, ಪೌಲನು ಹೇಳಿದ ಮಾತುಗಳಿಗಿಂತ ನಾವಿಕನು ಅಡಗಿನ ಯಜಮಾನನು, ಅಡಗಿನ ನಾವಿಕನು ಅಡಗಿನ ಯಜಮಾನನು ಹೇಳಿದ ಮಾತಿಗೆ ಶತಾಧಿಪತಿಯು ಹೆಚ್ಚಾಗಿ ಲಕ್ಷ್ಯ ಕೊಟ್ಟನು. ಈ ಶತಾಧಿಪತಿಯು ತೀರ್ಮಾನವನ್ನು ತೆಗೆದುಕೊಳ್ಳುವಂಥವನು. ಅವನ ಹತ್ರ ಹೇಳ್ತಾನೆ, ಅಯ್ಯ, ಮುಂದೆ ಈ ಥರ ಸಂಭವಿಸ್ತದೆ ಅಂತ ಅನಿಸ್ತದೆ ನೋಡಿ ಅಂದರೆ, ಆ ಶತಾಧಿಪತಿ, ಇವನ ಮಾತು ನಾನೇನು ಕೇಳೋದು, ಆ ಏನಪ್ಪ ಅಡಗಿನ ನಾವಿಕ, ಅಡವಿನ ಯಜಮಾನ, ನಮಗೆ ತುಂಬ ಅನುಭವ ಇದೆ ಸರ್, ಏನು ಚಿಂತೆ ಇಲ್ಲ, ಏನು ಭಯಪಡಬೇಡ್ರಿ. ಆಗ ಪೌಲನ ಮಾತನ್ನು ಲಕ್ಷ್ಯಕ್ಕೆ ತೆಗೆದುಕೊಳ್ಳಲಿಲ್ಲ. ಆದರೆ ನಂತರ ಏನಾಯಿತು ಎಂದು ನಾವು ನೋಡುವಾಗ 14ನೆಯ ಮತ್ತು 15ನೇ ವಾಕ್ಯ, ಸ್ವಲ್ಪ ಹೊತ್ತಿನ ಮೇಲೆ ಆ ದ್ವೀಪದ ಮೇಲಿನಿಂದ ಈಶಾನ್ಯ ಪೂರ್ವವಾಯು ಎಂಬ ಹುಚ್ಚುಗಾಳಿಯು ಒಡೆಯಿತು. ಆ ಒಡೆತಕ್ಕೆ ಹಡಗು ಸಿಕ್ಕಿಕೊಂಡು ಗಾಳಿಗೆದುರಾಗಿ ನಿಲ್ಲುವುದಕ್ಕೆ ಆಗದೇ ಹೋದದರಿಂದ ಗಾಳಿಗೆ ಆಸ್ಪದ ಕೊಟ್ಟು ನೂಕಿಸಿಕೊಂಡು ಹೋದೆವು. ಇಲ್ಲೇನಾಗಿದೆ, ಒಂದು ಹುಚ್ಚು ಗಾಳಿ. ನಿನ್ನೆ ಲೈವ್ ಕಾರ್ಯಕ್ರಮದಲ್ಲಿ ಕೂಡ ಪ್ರೀತಿ ದೇವಜನವೇ, ಪ್ರತಿದಿನ ರಾತ್ರಿ 9ರಿಂದ 10 ಗಂಟೆಗೆ ನಾವು ಲೈವ್ ಕಾರ್ಯಕ್ರಮ ಮಾಡ್ತೇವೆ. ನಿಮ್ಮಲ್ಲಿ ಅನೇಕರು ಈ ವಾಕ್ಯಗಳಿಗೆ ರಾತ್ರಿ ಹೊತ್ತು ಮನಸ್ಸು ಕೊಡ್ತಾ ಇಲ್ಲ. ದಯಮಾಡಿ ನಿಮ್ಮಲ್ಲಿ ನಾನು ಬೇಡಿಕೊಳ್ತೇನೆ, ಸಮಯವನ್ನು ವ್ಯರ್ಥ ಮಾಡದೆ ಲೈವ್ ಕಾರ್ಯಕ್ರಮಗಳಲ್ಲಿ ಬರ್ರಿ. ಇದು ಮುಂದುವರಿಕೆಯ ಭಾಗ. ಇವತ್ತು ರಾತ್ರಿ ನಿಮಗೆ ಮತ್ತೆ ವಾಕ್ಯದಲ್ಲಿ ಇರ್ತದೆ. ಆಮೇನ್. ಇಲ್ಲಿ ಒಂದು ಹುಚ್ಚು ಗಾಳಿ. ಹೌದು ದೇವಜನವೇ, ನೋಡಿ, ಎಚ್ಚರಿಕೆ ದೇವರು ಕೊಟ್ಟಾಗ ಕೂಡ ನಾವು ಇನ್ನೂ ಅವಿಧೇಯತ್ವೇ, ಪಾಪ, ಗುಣಗುಟ್ಟುವಿಕೆ, ನಮ್ಮ ಇಷ್ಟಾನುಸಾರ ಸ್ವಬುದ್ಧಿಯನ್ನು ಆಧಾರ ಮಾಡಿಕೊಂಡು ಹೋಗುವುದಾದರೆ ಏನಾಗುತ್ತೆ? ಎಲ್ಲ ಚೆನ್ನಾಗಿ ಓದಂಗೆ ಅನಿಸುತ್ತೆ, ಏನೂ ತೊಂದರೆ ಇಲ್ಲಪ್ಪ, ಸುಮ್ಮನೆ ಅವ್ರು ಹೇಳ್ತಾರೆ ನಡ್ರಿ ಚೆನ್ನಾಗಿದೆ ಅಂತ ಹೋಗ್ಬಹುದು. ತತ್ಕಾಲಕ್ಕೆ ಲಾಭ ಬರ್ಬೋದು, ತತ್ಕಾಲಕ್ಕೆ ಉನ್ನತಿ ಬರ್ಬೋದು, ತತ್ಕಾಲಕ್ಕೆ ಆಶೀರ್ವಾದ ಬರ್ಬೋದು, ತತ್ಕಾಲಕ್ಕೆ ಸಂಬಂಧ ಚೆನ್ನಾಗಿರ್ಬೋದು, ತತ್ಕಾಲಕ್ಕೆ ನಿಮ್ಮ ಜಾಬ್ ಚೆನ್ನಾಗಿರ್ಬೋದು. ಆದರೆ ನಂತರ ನೀವು ಎದುರಿಸುವಂಥ ಕಷ್ಟಗಳಿದೆಯಲ್ವಾ, ಅಯ್ಯೋ ದೇವರೇ, ನಾನು ತಪ್ಪು ಮಾಡಿಬಿಟ್ಟೆ ಅಪ್ಪ, ನಾನು ಈ ಥರ ಮಾಡಬಾರ್ದಾಗಿತ್ತು, ಇದನ್ನು ಆಯ್ಕೆ ಮಾಡಿಕೊಳ್ಳಬಾರ್ದಾಗಿತ್ತು, ಈ ಮದುವೆ ಮಾಡಿಕೊಳ್ಳಬಾರ್ದಾಗಿತ್ತು, ಈ ಊರಿಗೆ ಬರಬಾರ್ದಾಗಿತ್ತು, ಈ ಕೆಲಸ ಸೇರಬಾರ್ದಾಗಿತ್ತು ಅಂತ ಆಮೇಲೆ ನಾವು ಪಶ್ಚಾತ್ತಾಪ ಪಡಬೇಕಾಗ್ತದೆ. ನಾವು ನೋಡುತ್ತಾ ಇದ್ದೇವಲ್ವ? ಖಂಡಿತವಾಗಿ ನಾವು ನೋಡುತ್ತೇವೆ. ಹಳೆ ಒಡಂಬಡಿಕೆಯಲ್ಲಿ ರೂತಳು ಮತ್ತು ನಾವು ನೋಡುವಾಗ ನಹೋಮಿಯ ಕಾರ್ಯವನ್ನು ನೋಡುತ್ತಾ ಇದ್ದೇವೆ. ನಹೋಮಿ ಹೇಳ್ತಾಳೆ, ಅಯ್ಯೋ ನಾನು ತಪ್ಪಾದ ತೀರ್ಮಾನವನ್ನು ಮಾಡಿಬಿಟ್ಟೆ, ನಾನು ಆ ರೀತಿ ಮಾಡಬಾರ್ದಾಗಿತ್ತು ಅನ್ನುವಂಥ ಪರಿಸ್ಥಿತಿ ಅಲ್ಲಿ ಬರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಈಗ ಏನಾಯಿತು? 20ನೇ ವಚನಕ್ಕೆ ಬಂದಾಗ, ಅನೇಕ ದಿವಸಗಳ ತನಕ ಸೂರ್ಯನಾಗಲಿ ನಕ್ಷತ್ರಗಳಾಗಲಿ ನಮಗೆ ಕಾಣಿಸದೆ ದೊಡ್ಡ ಬಿರುಗಾಳಿ ನಮ್ಮ ಮೇಲೆ ಒಡೆದದ್ದರಿಂದ ತಪ್ಪಿಸಿಕೊಂಡವೆಂಬ ಎಲ್ಲ ನಿರೀಕ್ಷೆಯು ಅಂದಿನಿಂದ ಕಳೆದು ಹೋಯಿತು. ಹೇಗಾಯಿತು ಅಂದರೆ ಪರಿಸ್ಥಿತಿ ದಿಢೀರ್ನೆ ಕತ್ತಲಾಗೋಯಿತು. ಏನೋ ಸೂರ್ಯನಿಲ್ಲ, ನಕ್ಷತ್ರಗಳಿಲ್ಲ, ದೊಡ್ಡ ಬಿರುಗಾಳಿ ಮಾತ್ರ ಇದೆ. ಇನ್ನು ಕನಸುಗಳಲ್ಲಿಯೂ ಬೇಡ ಅಂತ ಕಷ್ಟವು ಅವರಿಗೆ ಬಂದುಬಿಡ್ತು. ಕೆಲವು ಸಂದರ್ಭಗಳಲ್ಲಿ ನಮ್ಮ ಜೀವಿತವು ಸುಖಮಯವಾಗಿದ್ದ, ಒಳ್ಳೆಯ ಸಮಾಧಾನವಾಗಿದ್ದಂಥ ನಮ್ಮ ಜೀವಿತ ಅನೇಕ ಕಾರ್ಯಗಳ ನಿಮಿತ್ತವಾಗಿ ನಾವೇನು ಮಾಡ್ತೇವೆ? ತೊಳಲಿ ಬಾಳಲಿ ಹೋಗುತ್ತಾ ಇರ್ತೇವೆ. ಬಡವರಾಗಿದ್ದಾಗ, ಚಿಕ್ಕ ಕೆಲಸ ಇದ್ದಾಗ, ಮಕ್ಕಳು ಸಣ್ಣವರಿದ್ದಾಗ ನಮ್ಮ ಜೀವಿತ ಇತ್ತೋ ಇಲ್ಲವೋ, ತಿಂದುವೋ ತಿನ್ನಲಿಲ್ವೋ ಸುಖವಾಗಿ ಜೀವಿಸ್ತಾ ಇದ್ವಿ. ಹಳೆಯ ಕಾಲದಲ್ಲಿ ಕೂಡ ಜನರು ಯಾವುದರ ಬಗ್ಗೆ ಚಿಂತೆ ಮಾಡದೆ, 7 ಗಂಟೆ ಸಂಜೆ ಆಯಿತು ಅಂದರೆ ಆ ರಾತ್ರಿ ತಿಂದು ಮಲಗಿಬಿಡ್ತಾ ಇದ್ರು. ಇವಾಗ ಮಧ್ಯರಾತ್ರಿ, ರಾತ್ರಿಗಳು, ಪೂರ್ಣ ರಾತ್ರಿಗಳು ಕೆಲಸ ಮಾಡ್ತಾರೆ, ದುಡೀತಾರೆ. ಏನು ಪ್ರಯೋಜನ? ಆರೋಗ್ಯಗಳಿಲ್ಲ, ಸಮಾಧಾನಗಳಿಲ್ಲ, ಸಂಬಂಧಗಳು ಸರಿ ಇಲ್ಲ, ಮಾತನಾಡೋಕ್ಕೆ ಸಮಯ ಇಲ್ಲ, ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಿಕ್ಕೆ ಸಮಯ ಇಲ್ಲ. ಈ ಥರ ಆಗೋಗ್ತಾ ಇದೆ. ಅಂದರೆ ರಾತ್ರಿ ಯಾವುದು ಹಗಲು ಯಾವುದು ಗೊತ್ತಿಲ್ಲ. ಅಮೇರಿಕಾ ದೇಶದಲ್ಲಿ ಯಾವುದೋ ಒಂದು ಪಟ್ಟಣ ಇದೆಯಂತೆ, ಅಲ್ಲಿ ನೋಡಿದ್ರೆ ಹಗಲು ರಾತ್ರಿ ಎರಡೂ ಒಂದೇ ರೀತಿ ಇರುತ್ತಂತೆ. ಅಂತಹ ರೀತಿಯಾಗಿ ಕಾಲವು ಬದಲಾಗಿದೆ. ಆದರೆ ಇವರ ಜೀವಿತದಲ್ಲಿ ನಕ್ಷತ್ರ ಇಲ್ಲ, ಸೂರ್ಯಗಳಿಲ್ಲ, ಸೂರ್ಯನಿಲ್ಲ, ಬಿರುಗಾಳಿ ಮಾತ್ರ ಇದೆ. ಅಂದಿನಿಂದ ಎಲ್ಲ ನಿರೀಕ್ಷೆಯು ಕಳೆದು ಹೋಯಿತು. ಇವತ್ತು ನಿಮ್ಮ ಲೈಫಲ್ಲಿ ಕೂಡ ಅದೇ ರೀತಿಯಾಗಿರ್ಬೋದಲ್ವ? ಎಲ್ಲ ನಿರೀಕ್ಷೆಗಳು ಕಳೆದು ಹೋಗಿವೆ. ಏನೂ ನಿರೀಕ್ಷೆ ಇಲ್ಲ ಎನ್ನುವಂಥ ಪರಿಸ್ಥಿತಿಗೆ ನೀವು ಬಂದಿರಬಹುದು. ಇಂಥ ಸಂದರ್ಭದಲ್ಲಿ ನೋಡುತ್ತಾ 21ನೇ ವಚನಕ್ಕೆ ಬಂದಾಗ ಅಪೊಸ್ತಲ ಕೃತ್ಯಗಳು 27:21, ಅವರು ಬಹುಕಾಲ ಊಟವಿಲ್ಲದೆ ಇದ್ದ ಮೇಲೆ ಪೌಲನವರ ಮಧ್ಯದಲ್ಲಿ ನಿಂತುಕೊಂಡು, ಎಲೈ ಜನರೇ, ನೀವು ಕ್ರೇತದಿಂದ ಹೊರಟು ಈ ಕಷ್ಟ ನಷ್ಟಗಳಿಗೆ ಗುರಿಯಾಗದಂತೆ ನನ್ನ ಮಾತು ಕೇಳಬೇಕಾಗಿತ್ತು. ಈಗಲೂ ಎಚ್ಚರಿಸ್ತಾ ಇದ್ದಾನೆ ಪೌಲನು, ನನ್ನ ಮಾತು ಕೇಳಬೇಕಾಗಿತ್ತು. ಇಷ್ಟಕ್ಕೂ ಒಂದು ವಿಷಯ ಏನಂದರೆ, ಅವರು ಜೀವವನ್ನು ಕೈಯಲ್ಲಿಡ್ಕೊಂಡಿದ್ದಾರೆ, ಭವಿಷ್ಯಕ್ಕಾಗಿ ಭಯಪಡ್ತಾ ಇದ್ದಾರೆ. ಆದರೆ ಪೌಲನಿಗೆ ಆ ಭಯ ಇಲ್ಲ. ನನ್ನ ಪ್ರಿಯ ದೇವಜನವೇ, ಇನ್ನೇನು 2025ನೇ ವರ್ಷ ಕೊನೆಗೆ ಬರ್ತಾ ಇದ್ದೇವೆ. ನಿಮ್ಮ ಜೀವಿತದಲ್ಲಿ ಅನೇಕ ಭಯಗಳು ಇನ್ನೂ ನಿಮ್ಮನ್ನು ಕೈಯಲ್ಲಿ ಹಿಡಿದಿರಬಹುದಲ್ವಾ? ನಿಮ್ಮನ್ನು ಬಾಧಿಸುತ್ತಿರಬಹುದಲ್ವಾ? ನಡೆಯಲಿಲ್ಲ, ಆಗಲಿಲ್ಲ ಅನ್ನುವಂಥ ಕಾರ್ಯಗಳು ಇನ್ನೂ ಇದೆಯಲ್ವಾ? ಒಂದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ನೀವು ದೇವರ ಮಕ್ಕಳಾಗಿರುವುದರಿಂದ, ದೇವರ ವಾಗ್ದಾನದ ಭರವಸೆ ನಿಮಗೆ ಇರುವುದರಿಂದ ನೀವು ಭಯಪಡಬಾರದು. ಹೇಗೆ ಪೌಲನಿಗೆ, ಪೌಲನೇ ನೀನು ಭಯಪಡಬೇಡ ಎಂದು ಕಾಣಿಸಿಕೊಂಡು ದೇವದೂತನು ಹೇಳಿದರು, ದೇವರ ಮಾತು ಬಂತೋ, ಅವನು ಎಷ್ಟು ದಿನಗಳಾದರೂ ಸಮುದ್ರದ ಮಧ್ಯದಲ್ಲಿದ್ದರೂ, ಎಲ್ಲರ ಭಯಗಳ ಮಧ್ಯದಲ್ಲಿದ್ದರೂ ದೇವರ ವಾಗ್ದಾನವನ್ನು ಮರೆಯಲಿಲ್ಲ. ನೀವು ದೇವರ ವಾಗ್ದಾನವನ್ನು, ಇನ್ನೇನು ನವೆಂಬರ್ ಬಂದ್ಬಿಟ್ಟಿದ್ದೀವಿ, ಡಿಸೆಂಬರು ಮರ್ತೋಗ್ತಾ ಇದ್ದೀರಾ? ಜ್ಞಾಪಕ ಇದೆಯಾ ನಿಮಗೇನಾದರೂ? ಪ್ರತಿನಿತ್ಯ ದೇವರು ಕೊಡುವ ಧೈರ್ಯದ ಮಾತುಗಳು ನೆನಪಿಗೆ ಬರ್ತಾ ಇದ್ದಾವ? ಅಂಥ ಸಂದರ್ಭದಲ್ಲಿ ಹೇಳ್ತಾನೆ, ನಿಮ್ಮ ಕೇಳಬೇಕಾಗಿತ್ತಪ್ಪ. ಆದರೂ ಪೌಲನು 22ರಿಂದ, ಈಗಲಾದರೂ ನೀವು ಧೈರ್ಯದಿಂದಿರಬೇಕೆಂದು ನಿಮಗೆ ಬುದ್ಧಿ ಹೇಳುತ್ತೇನೆ. ಹಡಗು ನಷ್ಟವಾಗುವುದೇ ಹೊರತು ನಿಮ್ಮಲ್ಲಿ ಒಬ್ಬರಿಗೂ ಪ್ರಾಣ ನಷ್ಟವಾಗುವುದಿಲ್ಲ. ನಾನು ಯಾರವನಾಗಿದ್ದೇನೋ, ಯಾರನ್ನು ಸೇವಿಸುತ್ತೇನೋ ಆ ದೇವರಿಂದ ಬಂದ ಒಬ್ಬ ದೂತನು ಕಳೆದ ರಾತ್ರಿಯಲ್ಲಿ ನನ್ನ ಹತ್ತಿರ ನಿಂತುಕೊಂಡು ಈ ಮಾತನ್ನು ಹೇಳಿದನು. ಏನು ಮಾತು? ಮೊದಲು ನಾವು ಓದಿದ್ವಲ್ವಾ, ಪೌಲನೇ ನೀನು ಭಯಪಡಬೇಡ, ನಿನ್ನ ಜೊತೆಯಲ್ಲಿರೋರು ಕೂಡ ಏನೂ ಆಗಲ್ಲ, ನೀನು ಸುರಕ್ಷಿತವಾಗಿರ್ತೀಯಾ ಎಂದು ಹೇಳಿದನು. ಇದೇ ಮಾತನ್ನು ಪೌಲನು ಅವರಿಗೂ ಹೇಳಿದನು.
ನನ್ನ ಪ್ರಿಯ ದೇವಜನವೇ, ಇವತ್ತು ವಾಗ್ದಾನವನ್ನು ನಂಬಿದವರ ಜೀವಿತಕ್ಕೂ ನಂಬದ ಅನ್ಯ ಜನರಿಗೂ ಇರುವ ವ್ಯತ್ಯಾಸ ಇದೇನೆ. ಅವರದೇ ಭಯದಲ್ಲಿ ಜೀವಿಸ್ತಾ ಇರ್ತಾರೆ. ನಮಗಾದರೂ ನಿರೀಕ್ಷೆ ಇದೆ. ಪೌಲನು ಹೇಳ್ತಾ ಇದ್ದಾನೆ, ನಾನು ಯಾರನ್ನು ಸೇವಿಸುತ್ತೇನೋ, ನಾನು ಯಾರವನಾಗಿದ್ದೇನೋ, ಆ ದೇವರಿಂದ ಬಂದ ಒಬ್ಬ ದೂತನು ನನಗೆ ಹೇಳಿದ್ದಾನೆ, ನೀವು ಭಯಪಡಬೇಡಿ ಎಂಬುದಾಗಿ. ಅನಂತರ 33ನೇ ವಾಕ್ಯದಿಂದ ನಾವು ನೋಡಿದ್ರೆ, ಈ ಹೊತ್ತಿಗೆ 14 ದಿವಸದಿಂದ ಕಾದುಕೊಂಡು ಆಹಾರವೇನು ತೆಗೆದುಕೊಳ್ಳದೆ ಉಪವಾಸವಾಗಿಯೇ ಇದ್ದಿದ್ದಾದ್ದರಿಂದ ಆಹಾರ ತೆಗೆದುಕೊಳ್ಳಬೇಕೆಂದು ನಿಮ್ಮನ್ನು ಬೇಡಿಕೊಳ್ಳುತ್ತೇನೆ. ಇದು ನಿಮ್ಮ ಪ್ರಾಣ ರಕ್ಷಣೆಗೆ ಅವಶ್ಯ. ನಿಮ್ಮಲ್ಲಿ ಯಾರ ತಲೆಯಿಂದಾದರೂ ಒಂದು ಕೂದಲು ಉದುರು ಹೋಗುವುದಿಲ್ಲವೆಂದು ಹೇಳಿ ರೊಟ್ಟಿಯನ್ನು ತೆಗೆದುಕೊಂಡು ಎಲ್ಲರ ಮುಂದೆ ದೇವರ ಸ್ತೋತ್ರ ಮಾಡಿ ಅದನ್ನು ಮುರಿದು ತಿನ್ನುವುದಕ್ಕೆ ಪ್ರಾರಂಭಿಸಿದನು. ಆಗ ಎಲ್ಲರೂ ಧೈರ್ಯ ತಂದುಕೊಂಡು ತಾವೂ ಆಹಾರವನ್ನು ತೆಗೆದುಕೊಂಡರು. ನೋಡಿದ್ರೆ, ಒಬ್ಬ ವ್ಯಕ್ತಿಯ ತೀರ್ಮಾನ, ಒಬ್ಬ ವ್ಯಕ್ತಿ ಧೈರ್ಯ ಹೊಂದಿದ್ದು, ಒಬ್ಬ ವ್ಯಕ್ತಿಯ ಮೂಲಕವಾಗಿ ಹಡಗಿನಲ್ಲಿರುವ ಪೂರ್ತಿ ಜನರು ನಂಬಿಕೆಗೆ ಬಂದರು. ಇವತ್ತು ನೀವು, ನಿಮ್ಮ ಕುಟುಂಬಗಳು, ನಿಮ್ಮ ಮಾತಿನ ಮೇರೆಗೆ, ನೀವು ನಂಬಿದ ವಾಗ್ದಾನದ ಮಾತಿನ ಮೇರೆಗೆ ಅನೇಕರು ಬಲಗೊಳ್ಳಬೇಕು, ಧೈರ್ಯಗೊಳ್ಳಬೇಕು. ಆ ವಾಕ್ಯದಲ್ಲಿ 27ನೇ ಅಧ್ಯಾಯ 44ನೇ ವಚನದಲ್ಲಿ, ಈ ರೀತಿಯಿಂದ ಎಲ್ಲರೂ ಸುರಕ್ಷಿತವಾಗಿ ತೀರಕ್ಕೆ ಸೇರಿದರು ಅಂತ ನಾವು ವಾಕ್ಯದಲ್ಲಿ ನೋಡ್ತಾ ಇದ್ದೇವೆ. ಆಮೇನ್. ದೇವಜನವೇ, ಒಂದು ಮಾತು ನಿಮಗೂ ನನಗೂ ದೇವರು ಹೇಳ್ತಾ ಇರೋದು, ಭಯಪಡಬೇಡ. ಯಾರು ನಂಬ್ತೀರೋ, ಪ್ರತಿ ಸಾರಿ ಈ ವಾಕ್ಯ ಹೇಳ್ಬೋದಾದರೆ ಇವತ್ತಿನ ವಾಕ್ಯವನ್ನು ನೋಡ್ರಿ. ಪೌಲ ಭಕ್ತನು ಹೇಗೆ ಅನೇಕರಿಗೆ ಧೈರ್ಯವಾದನು, ಆಶೀರ್ವಾದವಾದನು. ಯಾಕೆಂದರೆ ಅವನು ವಾಗ್ದಾನವನ್ನು ನಂಬಿದನು. ನೀವು ವಾಗ್ದಾನವನ್ನು ನಂಬಿ ಭಯಪಡದೇ ಇರ್ರಿ, ದೇವರು ವಾಗ್ದಾನವನ್ನು ನೆರವೇರಿಸಿಕೊಡುವನು. ನೀವೆಲ್ಲಿದ್ದರೂ ಸರಿ, ಯಾವ ಪರಿಸ್ಥಿತಿಯಲ್ಲಿದ್ದರೂ ಸರಿ, ಈ ಪ್ರಾರ್ಥನೆಯನ್ನು ನನ್ನೊಟ್ಟಿಗೆ ಸೇರಿ ಪ್ರಾರ್ಥಿಸಿರಿ. ಪರಮ ತಂದೆಯಾದ ದೇವರೇ, ನಾವು ನಾಡಲ್ಲಿದ್ದರು, ಕಾಡಲ್ಲಿದ್ದರು, ಸ್ವಂತ ಊರಲ್ಲಿದ್ದರು, ವಿದೇಶದಲ್ಲಿದ್ದರು, ನಾವು ಕಷ್ಟದಲ್ಲಿದ್ದರು, ಸುಖದಲ್ಲಿದ್ದರು, ನಾವು ನಿಮ್ಮ ವಾಗ್ದಾನವನ್ನು ನಂಬುತ್ತೇವೆ. ನೀವು ನಮಗೆ ಮಾತು ಕೊಟ್ಟರೆ ಆ ಮಾತನ್ನು ನೀವು ನಮಗೆ ನೆರವೇರಿಸಿ ಕೊಡುವಂಥ ದೇವರಾಗಿದ್ದೀರಿ. ಇವತ್ತು ನಾವು ಕೇಳಿದ ವಾಕ್ಯದಲ್ಲಿ ಪೌಲ ಭಕ್ತನು ವಾಗ್ದಾನವನ್ನು ನಂಬಿದನು. ಭಯಪಡಬೇಡ, ನಾನು ಯಾರು? ಹೌದು ಸ್ವಾಮಿ, ನಾನು ಯಾರಾತನಾಗಿದ್ದೇನೋ, ನಾನು ಯಾರನ್ನು ನಂಬಿದ್ದೇನೋ, ಆ ನಂಬಿದ ದೇವರಿಂದ ಬಂದ ಮಾತು ನಿಷ್ಫಲವಾಗುವುದಿಲ್ಲ.
ಪ್ರತಿ ಮಾತು ನೆರವೇರುವುದು. ತಂದೆ ದೇವರೇ, ಹುಚ್ಚು ಗಾಳಿ ಅವರ ವಿರೋಧವಾಗಿ ಬೀಸಿದಾಗಲೂ ನೀವು ನಿಮ್ಮ ಕೃಪೆಯ ವಾರ್ತೆಯನ್ನು ಅವರಿಗೆ ಕೊಟ್ಟರಿ. ನೀವು ಕೊಟ್ಟ ಮಾತಿನ ಮೇಲೆಗೆ ಪೌಲನು ಧೈರ್ಯವಾಗಿದ್ದನು. ಈ ಕುಟುಂಬ, ಈ ಸಹೋದರಿ, ಈ ಸಹೋದರನು ಕೂಡ ಕಳವಳ ಪಡುವ ಅನೇಕ ಜನರ ಮಧ್ಯದಲ್ಲಿ, ಭಯಪಡುವ ಅನೇಕ ಜನರ ಮಧ್ಯದಲ್ಲಿ, ಇಗೋ ಕರ್ತನೆ, ನಿರೀಕ್ಷೆ ಇಲ್ಲದೆ ತೊಳಲಿ ಬಳಲಿ ಹೋಗುತ್ತಿರುವ ಅನೇಕ ಜನರ ಮಧ್ಯದಲ್ಲಿ ನಿರೀಕ್ಷೆ ಉಳ್ಳವರಾಗಿ, ಧೈರ್ಯವುಳ್ಳವರಾಗಿ, ಬಲ ಹೊಂದಿದವರಾಗಿ, ದೇವರೇ ಒಂದು ವ್ಯತ್ಯಾಸವುಳ್ಳ ನಂಬಿಕೆಯುಳ್ಳವರಾಗಿ ಜೀವಿಸುವುದಕ್ಕೆ ಕೃಪೆಯನ್ನು ತೋರಿಸಿಕೊಡಿ. ಮೊದಲಲ್ಲಿ ನಾನು ಹೇಳಿದ ಹಾಗೆ ಅಪ್ಪ, ಅನೇಕರಿಗೆ ಕನಸುಗಳಲ್ಲಿ ಬರೆಯುವಂಥ ಭಯಗಳು ಅಪ್ಪ, ನೀರಿನ ಭಯ, ಕ್ರೂರ ಮೃಗಗಳ ಭಯ, ಸಾಲದ ಭಯ, ಅನಾರೋಗ್ಯದ ಭಯ, ಶತ್ರುಗಳ ಭಯ, ದುಷ್ಟನ ದುರಾತ್ಮನ ಸೇನೆಗಳ ಭಯ, ಯಾವ ಭಯಗಳಿದ್ದರೂ ಕೂಡ ಈಗೋ ಧೈರ್ಯದ ಆತ್ಮನು ನೀವು ನಮ್ಮ ಸಂಗಡ ಇರುವುದಾದರೆ ಅವೆಲ್ಲವನ್ನು ಎದುರಿಸಲಿಕ್ಕೆ ನಮಗೆ ಸಾಧ್ಯವಾಗುತ್ತದೆ. ಈ ದಿನ ಈ ಪ್ರಾರ್ಥನೆಯಲ್ಲಿ ಏಕೀಭವಿಸಿ, ನನ್ನ ಕರ್ತನೇ, ಭಯಪಡಬೇಡ ಎಂದು ಪೌಲನನ್ನು ಧೈರ್ಯಪಡಿಸಿದಾತನೇ, ನನಗೂ ನನ್ನ ಹೆಸರನ್ನು ಕರೆದು ನನಗೆ ನಿನ್ನ ಸ್ವರವು ಕೇಳಿಸಲಿ ಅಪ್ಪ. ಮಗಳೇ, ಮಗನೇ, ಅಧೈರ್ಯ ಪಡಬೇಡ, ನಾನು ನಿನ್ನ ಸಂಗಡ ಇದ್ದೇನೆ, ಯಾವ ನಷ್ಟವೂ ಯಾವ ಕಷ್ಟವೂ ಉಂಟಾಗುವುದಿಲ್ಲ ಎಂದು ನೀವು ನಮಗೆ ಹೇಳಿರಪ್ಪ. ಶೋಧನೆಗಳು, ಸಂಕಟಗಳು ತಟ್ಟುವಾಗ, ಹುಚ್ಚು ಗಾಳಿ, ಬಿರುಗಾಳಿ, ದೊಡ್ಡ ಗಾಳಿ ನಮ್ಮ ಮನೆಯನ್ನು, ನಮ್ಮ ಬಿಸ್ನೆಸ್ಸನ್ನು, ನಮ್ಮ ಕೆಲಸ ಕಾರ್ಯಗಳನ್ನು ತಟ್ಟುವಾಗ ನಿನ್ನ ಮಾತಿನಂತೆ ನಾವು ಧೈರ್ಯವಾಗಿರುವುದಕ್ಕೆ ಸಹಾಯ ಮಾಡಬೇಕೆಂದು ಪ್ರಾರ್ಥಿಸಿದ ಪ್ರತಿಯೊಬ್ಬರಿಗೂ ಸಹಾಯ ಮಾಡುತ್ತೀರೆಂದು ಯೇಸುವಿನ ನಾಮದಲ್ಲಿ ಬೇಡಿದ್ದೇವೆ ತಂದೆಯೇ, ಆಮೇನ್, ಆಮೇನ್. ನನ್ನ ಪ್ರೀತಿ ದೇವಜನವೇ, ನಿಮ್ಮೆಲ್ಲರಿಗೂ ಶಲೋಮ್. Praise Lord Jesus.